ಆಕಾಶವಾಣಿ ಹಾಸನ ಎಫ್ಎಂ ಕಂಪನಾಂಕ ನೂರ ಎರಡು ಪಾಯಿಂಟ್ ಎರಡು ಮೆಗಾ ಹರ್ಟ್ಸ್. ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ ಪ್ರಾಯೋಜಿಸುವ ಕಾರ್ಯಕ್ರಮ ಆಧುನಿಕ ಕೃಷಿ ಚಾವಡಿ, ವಿಜ್ಞಾನದಿಂದ ರೈತರವರೆಗೆ.
ಬದಲಾಗುತ್ತಿರುವ ಭಾರತದ ಹೆಮ್ಮೆ.
ನಮಸ್ಕಾರ.
ನಮಸ್ಕಾರ.
ಬಹಳ ಸಣ್ಣ ಟ್ರ್ಯಾಕ್ಟರ್ ಇದು, ಎಲ್ಲ ಕೆಲಸ ಮಾಡತ್ತಾ?
ಹಾಂ ಹಾಂ, ಹೌದೌದು,
ನಿಮ್ಗೊಂದು ಸಂತೋಷದ ಸುದ್ದಿ, ಕೃಷಿ ಉಪಕರಣಗಳ ಮೇಲೆ ಏನು ಜಿ ಎಸ್ ಟಿ ಇತ್ತಲ್ಲ, ಹದಿನೆಂಟರಿಂದ ಹನ್ನೆರಡು ಶೇಕಡ ತನಕ, ಅದು ಈಗ ಕಡಿಮೆ ಆಗಿ ಐದು ಶೇಕಡ ಇಳಿದಿದೆ.
ಹಾಂ ಹೇಳಿ.
ಆ ಲೆಕ್ಕದಲ್ಲಿ ಇದು ಎಷ್ಟು ಹಗ್ಗ ಆಗಿದೆ?
ಮೂವತ್ತು ಸಾವಿರ ರೂಪಾಯಿ ಈಗ ಕಡಿಮೆ ಆಗುತ್ತೆ.
ಇದು ಕೂಡ ಹಗ್ಗ ಆಗತ್ತೆ. ರೈತರು ಇದನ್ನು ತಗೊಳ್ಳೋದು ಸುಲಭ ಆಗತ್ತೆ.
ನಮಸ್ಕಾರ ಸರ್.
ಬನ್ನಿ.
ಕೇಳಿ.
ನಮ್ಮ ನಡುವೆ ಬರ್ತಿದ್ದಾರೆ ನಮ್ಮದೇ ಕುಟುಂಬದ ಸದಸ್ಯರು. ಹೌದು, ನಮ್ಮ ಮಾನ್ಯ ಕೃಷಿ ಮಂತ್ರಿಗಳ ಬಗ್ಗೆ ಹೇಳುವಾಗ ನಾವು ಅವರನ್ನು ಮಂತ್ರಿಯಾಗಿ ಅಲ್ಲ, ನಮ್ಮ ಮನೆಯ ಸದಸ್ಯರಂತೆ ಪರಿಚಯಿಸ್ತೇವೆ. ಅವರು ಯಾವಾಗ್ಲೂ ಹೇಳ್ತಾರೆ, ನಾನು ಈ ಭೂಮಿಯ ಮಗ, ರೈತರ ಸಹೋದರ, ಬಂಧು, ಒಬ್ಬರ ಮಗ ಅಥವಾ ಇನ್ಯಾರದೋ ಮಾವ ಅಂತ. ಹಾಗೆ ಒಂದು ಹೊಸ ಪರಂಪರೆ ಆರಂಭವಾಗಿದೆ. ಸಾಮಾನ್ಯವಾಗಿ ನೀವು ನೋಡಬಹುದು, ಮುಖ್ಯ ಅತಿಥಿ ಬಂದಾಗ ಅವರನ್ನ ಹೂಗಳಿಂದ ಸ್ವಾಗತ ಮಾಡ್ತಾರೆ. ಆದ್ರೆ ನಮ್ಮ ಮಂತ್ರಿಗಳು ಹೊಸ ರೀತಿಯ ಚಾಲನೆ ನೀಡಿದ್ದಾರೆ. ಅವರು ತಾವೇ ರೈತರನ್ನ ಹೂಗಳಿಂದ ಸ್ವಾಗತಿಸಿದ್ದಾರೆ. ನಮ್ಮ ವೇದಿಕೆಯಲ್ಲಿ ಈಗ ಉಪಸ್ಥಿತರಿದ್ದಾರೆ ಮಾನ್ಯ ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಿ. ಹೌದು, ಸ್ವಾಗತ ರೈತರಿಗೆ. ಈ ರೈತರ ಸಭೆಗೆ ನಿಮ್ಮೆಲ್ಲರಿಗೆ ಹಾರ್ದಿಕ ಸ್ವಾಗತ. ಈಗ ಸಚಿವರು ಹೇಳಿದ ಹಾಗೆ ಇವತ್ತು ವೇದಿಕೆ ಸಂಪೂರ್ಣವಾಗಿ ರೈತರಿಗೆ ಇರೋದು. ರೈತರು ನನಗೆ ಹೇಳ್ತಿದ್ರು, ಮಂತ್ರಿಜಿ ನಮ್ಮವರೇ, ನಾವು ನೇರವಾಗಿ ಮಾತನಾಡ್ತೀವಿ ಅಂತ. ಅವರು ರೈತರ ಮಾತು ಕೇಳೋದಕ್ಕೆ ಇಷ್ಟಪಡ್ತಾರೆ, ಮಾತನಾಡೋದು ಕಡಿಮೆ. ಹಾಗಾಗಿ ಇಂದಿನ ಕೃಷಿ ಚೌಪಾಲಿನ ಸಂಚಾಲನೆಯನ್ನ ನೇರವಾಗಿ ನಮ್ಮ ಸನ್ಮಾನ್ಯ ಸಚಿವರ ಕೈಗೆ ಕೊಡ್ತೀನಿ. ಈಗ ಇಲ್ಲಿ ಇದ್ದ ರೈತರು ತಮ್ಮ ಪ್ರಶ್ನೆಗಳನ್ನು ನೇರವಾಗಿ ಸಚಿವರ ಜೊತೆ ಹಂಚಿಕೊಳ್ಳಬಹುದು.
ನಮಸ್ಕಾರ.
ಜಿ ಎಸ್ ಟಿ ಕಡಿತವು ಟ್ರ್ಯಾಕ್ಟರ್ ಮತ್ತೆ ಇತರೆ ಕೃಷಿ ಉಪಕರಣಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ?
ನಿಮಗೆ ಮತ್ತೆ ಇಲ್ಲಿ ಬಂದಿರುವ ಎಲ್ಲ ರೈತ ಸಹೋದರರು ಮತ್ತು ಸಹೋದರಿಯರಿಗೂ ನನ್ನ ಹೃದಯಪೂರ್ವಕ ಸ್ವಾಗತ ಹಾಗೂ ಅಭಿನಂದನೆಗಳು ನಿಮಗೆಲ್ಲರಿಗೂ. ಕೃಷಿ ಭಾರತೀಯ ಅರ್ಥವ್ಯವಸ್ಥೆಯ ಬೆನ್ನೆಲುಬು ಮತ್ತು ರೈತ ಅದರ ಆತ್ಮ. ರೈತ ಅಂದರೆ ಅನ್ನದಾತ ಮತ್ತು ಅನ್ನದಾತ ಅಂದರೆ ಜೀವದಾತ. ಹಾಗಾಗಿ ರೈತ ಅಂದರೆ ಜೀವನದಾತ. ಆದ್ದರಿಂದ ನಾನು ನಿಮಗೆ ಮಂತ್ರಿ ಅಂತಲ್ಲ, ನೀವು ಅನ್ನದಾತರು. ನಿಮ್ಮ ಸೇವೆ ಅಂದ್ರೆ ನನಗೆ ದೇವರ ಪೂಜೆ. ಯಾಕಂದ್ರೆ ನೀವು ಜನರಿಗೆ ಜೀವವನ್ನ ಕೊಡ್ತೀರಿ, ದೇಶಕ್ಕೂ ಹೊಸ ಜೀವನ ಕೊಡ್ತೀರಿ.
ಹ್ಮ್ ಹ್ಮ್.
ನಾನು ನಿಮ್ಮ ಸೇವಕ ಮೇಡಮ್, ಅತಿಥಿ ಅಂತ ಹೇಳ್ಬೇಡಿ ನಮ್ಮನ್ನ.
<laughs> ಕ್ಷಮೆ ಇರ್ಲಿ ಸರ್, ತಪ್ಪಾಯ್ತು. ನಾವು ನಿಮ್ಮನ್ನ ಮಾವ ಅಂತ ಕರಿತೀವಿ.
ನಾವಂತೂ
ಏನು ಏನು ಹೇಳ್ತೀರಿ ರೈತರೇ? <laughs>
ನಾವಂತೂ ಇದೇ ಪರಿವಾರದ ಸದಸ್ಯರು.
ಸರಿ.
ನಾನು ಜೀವನದಲ್ಲಿ ಎಲ್ರಿಗಿಂತ ಖುಷಿಯಾಗಿದ್ದೇನೆ. ನನಗೆ ಸಂತೋಷದ ಕ್ಷಣಗಳು ಅಂದರೆ ನಾನು ರೈತರ ಮಧ್ಯೆ ಇರೋದು, ಅವರ ಜೊತೆ ಮಾತನಾಡ್ತಿರೋದು, ಮತ್ತೆ ಅವ್ರ ಜೊತೆ ಹೊಲದಲ್ಲಿ ಕಾಲ ಕಳೀತಿರುವಾಗ ಆ ಆನಂದ ಇನ್ನಷ್ಟು ಪಟ್ಟು ಹೆಚ್ಚಾಗತ್ತೆ. ನನ್ನ ಪ್ರೀತಿಯ ರೈತ ಬಾಂಧವರೇ, ಉತ್ಪಾದನೆಯನ್ನು ಹೆಚ್ಚಿಸುವುದಕ್ಕಾಗಿ ಇಂದು ಕೃಷಿಯ ಯಾಂತ್ರೀಕರಣ ಬಹಳ ಅಗತ್ಯವಾಗಿದೆ. ಯಾಕಂದ್ರೆ ಮಷೀನ್ಗಳಿಲ್ಲದೆ ಸಣ್ಣದಾದ್ರೂ ದೊಡ್ಡದಾದ್ರೂ ಟ್ರ್ಯಾಕ್ಟರ್ ಆದ್ರೂ ಏನಾದರೂ ನಾವು ಚೆನ್ನಾಗಿ ಕೃಷಿ ಮಾಡೋದಕ್ಕಾಗೋದಿಲ್ಲ. ಮತ್ತು ಪ್ರಧಾನಮಂತ್ರಿಯವರಿಗೆ ನಾನು ಹೃತ್ಪೂರ್ವಕವಾಗಿ ಧನ್ಯವಾದ ಅರ್ಪಿಸ್ತೀನಿ. ಕೃಷಿ ಉತ್ಪನ್ನಗಳ ಮೇಲೆ ಏನು ಜಿ ಎಸ್ ಟಿ ಇರ್ತಿತ್ತಲ್ಲ, ಹನ್ನೆರಡರಿಂದ ಹದಿನೆಂಟು ಶೇಕಡ ತನಕ, ಅದು ಕಡಿಮೆಯಾಗಿ ಈಗ ಐದು ಶೇಕಡ ಆಗಿದೆ. ಇದರಿಂದ ಏನ್ ಲಾಭ ಆಗಿದೆ? ರೈತರು ಯೋಚನೆ ಮಾಡಬಹುದು, ಈ ಹನ್ನೆರಡು ಪರ್ಸೆಂಟು, ಹದಿನೆಂಟು ಪರ್ಸೆಂಟು, ಐದು ಪರ್ಸೆಂಟು ಇದೆಲ್ಲ ಅರ್ಥ ಆಗೋದಿಲ್ಲ. ನೇರವಾಗಿ ಹೇಳಿ ಲಾಭ ಎಷ್ಟಾಗಿದೆ ಅಂತ.
ಹ್ಮ್.
ಅದನ್ನೇ ನಾನು ಹೇಳ್ತಾ ಇರೋದು. ರೈತ ಬಾಂಧವರೇ, ಈ ಜಿ ಎಸ್ ಟಿಯನ್ನು ಕಡಿಮೆಯಾಗಿದೆಯಲ್ಲ, ಈಗ ಮೂವತ್ತೈದು ಹಾರ್ಸ್ ಪವರ್ನ ಟ್ರ್ಯಾಕ್ಟರ್, ಮೂವತ್ತೈದು ಎಚ್ ಪಿಯದ್ದು, ಅದನ್ನ ನಾವು ಖರೀದಿ ಮಾಡೋದಕ್ಕೆ ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿಯಲ್ಲಿ ಅದರ ಬೆಲೆ ಕಡಿಮೆಯಾಗಿ ಆರು ಲಕ್ಷದ ಒಂಬತ್ತು ಸಾವಿರ ಆಗಿದೆ. ಅಂದರೆ ನೇರವಾಗಿ ನಲವತ್ತೊಂದು ಸಾವಿರ ರೂಪಾಯಿಗಳ ಲಾಭ ಆಗತ್ತೆ ಮೂವತ್ತೈದು ಹಾರ್ಸ್ ಪವರ್ನ ಟ್ರ್ಯಾಕ್ಟರ್ನಲ್ಲಿ. ನಲವತ್ತೈದು ಎಚ್ ಪಿ ಅಂದರೆ ಫಾರ್ಟಿ ಫೈವ್ ಹಾರ್ಸ್ ಪವರ್ನ ಟ್ರ್ಯಾಕ್ಟರ್ ಏನಿದೆ ಅದರಲ್ಲಿ ರೈತರಿಗೆ ನಲವತ್ತೈದು ಸಾವಿರ ರೂಪಾಯಿಗಳ ಲಾಭ ಆಗತ್ತೆ. ಮತ್ತು ಐವತ್ತು ಎಚ್ ಪಿಯ ಟ್ರ್ಯಾಕ್ಟರ್ನಲ್ಲಿ ನೇರವಾಗಿ ಐವತ್ಮೂರು ಸಾವಿರ ರೂಪಾಯಿಗಳ ಲಾಭ ಆಗತ್ತೆ. ಅಂದರೆ ರೈತರಿಗೆ ಐವತ್ಮೂರು ಸಾವಿರ ರೂಪಾಯಿಗಳ ಉಳಿತಾಯ ಆಗತ್ತೆ. ಮತ್ತು ಎಪ್ಪತ್ತೈದು ಎಚ್ ಪಿಯ ಟ್ರ್ಯಾಕ್ಟರ್ನಲ್ಲಿ ನೇರವಾಗಿ ಅರವತ್ಮೂರು ಸಾವಿರ ರೂಪಾಯಿಗಳ ಲಾಭ ಆಗತ್ತೆ. ಈಗ ನಾನೇನು ಚಿಕ್ಕ ಟ್ರ್ಯಾಕ್ಟರ್ನ ನೋಡಿದ್ನಲ್ಲ, ಅಗಿಯೋದು, ಸ್ಪ್ರೇ ಎಲ್ಲ ಕೆಲಸವನ್ನು ಮಾಡುತ್ತೆ, ವಿಶೇಷವಾಗಿ ತೋಟಗಾರಿಕೆಗೆ. ಯಾಕಂದ್ರೆ ಗಿಡದ ಗೆಲ್ಲುಗಳು ಕೆಳಗಿರೋದ್ರಿಂದ ಚಿಕ್ಕ ಟ್ರ್ಯಾಕ್ಟರ್ ಬೇಕಾಗುತ್ತೆ. ಅದರಲ್ಲೂ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ. ಈಗ ಇಪ್ಪತ್ತು ಸಾವಿರದಿಂದ ಆರಂಭಿಸಿ ಅರವತ್ಮೂರು ಸಾವಿರ ರೂಪಾಯಿ ತನಕ ಒಂದು ಟ್ರ್ಯಾಕ್ಟರ್ನಲ್ಲಿ ರೈತನಿಗೆ ಉಳಿತಾಯ ಆಗುತ್ತೆ. ಇದಕ್ಕಾಗಿ ಭಾರತ ಸರ್ಕಾರ ಮತ್ತು ಪ್ರಧಾನಮಂತ್ರಿಯವರಿಗೆ ಧನ್ಯವಾದ ಹೇಳ. ಆದರೆ ಕೇವಲ ಟ್ರ್ಯಾಕ್ಟರ್ನಿಂದ ಕೆಲಸ ಆಗೋದಿಲ್ಲ, ಇನ್ನೂ ಮೆಷಿನ್ಗಳು ಬೇಕಾಗ್ತವೆ. ಹೌದೌದು. ಈಗ ಈ ಟ್ರಾನ್ಸ್ಪ್ಲಾಂಟರ್ ಏನಿದೆ, ಈ ಟ್ರಾನ್ಸ್ಪ್ಲಾಂಟರ್ ನಮಗೆ ಭತ್ತದ ನಾಟಿ ಮಾಡೋದಕ್ಕೆ ಬೇಕಾಗತ್ತೆ. ಇದರ ಬೆಲೆ ಕೂಡ ಫೋರ್ ರೋ ಅಂದ್ರೆ ನಾಲ್ಕು ಸಾಲುಗಳದ್ದು, ಇದರಲ್ಲಿ ಹದಿನೈದು ಸಾವಿರದ ನಾನ್ನೂರು ರೂಪಾಯಿ ಕಡಿಮೆ ಆಗುತ್ತೆ. ಇದು ನಮಗೆ ಸಿಗ್ತಿದ್ದದ್ದು ಎರಡು ಲಕ್ಷದ ನಲವತ್ತು ಸಾವಿರದ ನಾನ್ನೂರು ರೂಪಾಯಿಯಲ್ಲಿ, ಈಗ ಇದು ನಮಗೆ ಸಿಗುತ್ತೆ ಎರಡು ಲಕ್ಷದ ಮೂವತ್ತೊಂದು ಸಾವಿರ ರೂಪಾಯಿಗೆ. ಅದೇ ರೀತಿ ನಮಗೆ ಥ್ರೆಷರ್ನ ಅಗತ್ಯವೂ ಬಹಳ ಬೀಳುತ್ತೆ. ಬೆಳೆ ತೆಗೆಯೋದಕ್ಕೆ, ಕಟಾವು ಮಾಡೋದಕ್ಕೆ. ಥ್ರೆಷರ್ ಮೇಲೆ ಕೂಡ ನಾಲ್ಕು ಟನ್ ಪ್ರತಿ ಗಂಟೆಯದ್ದು, ಇದರಲ್ಲಿ ಹದಿನಾಲ್ಕು ಸಾವಿರ ರೂಪಾಯಿ ಉಳಿತಾಯ ಆಗುತ್ತೆ. ಪಾವರ್ ವೀಡರ್ ಅಂದರೆ ಕಳೆ ತೆಗೆಯೋದಕ್ಕೆ ಬಳಸುವಂತಹದ್ದು, ಇದರಲ್ಲಿ ಸರಾಸರಿ ಐದು ಸಾವಿರದ ನಾನ್ನೂರ ತೊಂಬತ್ತೈದು ರೂಪಾಯಿ ಉಳಿತಾಯವಾಗುತ್ತೆ. ಟ್ರೇಲರ್ ಟ್ರಾಲಿ ಟ್ರ್ಯಾಕ್ಟರ್ನ ಹಿಂಭಾಗದಲ್ಲಿ ಕಟ್ಟೋದು, ಇದರಲ್ಲಿ ನಾವು ನಮ್ಮ ನಮ್ಮ ಉತ್ಪನ್ನಗಳನ್ನು ತಗೊಂಡೋಗ್ತೀವಿ, ಭತ್ತ ಅಥವಾ ಬೇರೆ ಏನಾದರೂ. ಐದು ಟನ್ನದಾದರೆ ಇದರಲ್ಲಿ ಕೂಡ ಹತ್ತು ಸಾವಿರದ ಐನೂರು ರೂಪಾಯಿ ಉಳಿತಾಯ ಆಗತ್ತೆ.
ಹೌದೌದು.
ಮತ್ತೆ ಸೀಡ್ ಕಮ್ ಫರ್ಟಿಲೈಸರ್ ಏನಿದೆ, ಡ್ರಿಲ್ ಬಿತ್ತನೆ ಮಾಡುವಂಥದ್ದು, ಅದು ಅಗ್ಗವಾಗಿದೆ, ಆದರೆ ಅದರ ಮೇಲೂ ಮೂರು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ ಉಳಿತಾಯ ಆಗತ್ತೆ. ಹಾರ್ವೆಸ್ಟರ್ ಕಂಬೈನ್ಡ್, ಇದು ಬಹಳ ಅಗತ್ಯವಾಗಿದೆ, ಯಾಕಂದ್ರೆ ಈ ಯಂತ್ರ ಇಲ್ಲದೆ ಈಗ ಕೃಷಿ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನಬಹುದು. ಇದರ ಮೇಲೆ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೈದು ರೂಪಾಯಿ ಉಳಿತಾಯ ಆಗುತ್ತೆ. ಇನ್ನು ಕಟಾವಿನ ಮಷೀನು ಬೈಹುಲ್ನದ್ದು ಇಪ್ಪತ್ತೊಂದು ಸಾವಿರದ ಎಂಟುನೂರ ಎಪ್ಪತ್ತೈದು. ಅದು ಅಲ್ಲದೆ ಸೂಪರ್ ಸೀಡರ್ ಹದಿನಾರು ಸಾವಿರದ ಎಂಟುನೂರ ಎಪ್ಪತ್ತೈದು ಉಳಿತಾಯ. ಹ್ಯಾಪಿ ಸೀಡರ್ ಗೋಧಿ ಬೆಳೆಯದ್ದು, ಇದರಲ್ಲಿ ಹತ್ತು ಸಾವಿರದ ನಾನ್ನೂರ ಇಪ್ಪತ್ತೈದು ಉಳಿತಾಯ. ರೋಟಾವೇಟರ್ ಅಂದರೆ ಉಳುಮೆಗಾಗಿ ಬೇಕಾದ್ದು ಏಳು ಸಾವಿರದ ಎಂಟುನೂರ ಹನ್ನೆರಡು ರೂಪಾಯಿ ಉಳಿತಾಯ.
ಸರಿ.
ಮತ್ತೆ ಬೇಲರ್, ಇದು ಗಂಟು ಕಟ್ಟಿಕೊಂಡು ಮುಂದೆ ಹೋಗುತ್ತೆ, ಇದರಲ್ಲೂ ತೊಂಬತ್ಮೂರು ಸಾವಿರದ ಏಳುನೂರು ರೂಪಾಯಿ ಉಳಿತಾಯ ಆಗುತ್ತೆ. ಮತ್ತೆ ಮಲ್ಚರ್ ಹನ್ನೊಂದು ಸಾವಿರದ ಐನೂರ ಅರವತ್ತೆರಡು ಉಳಿತಾಯ. ನಿಮೆಟಿಕ್ ಪ್ಲಾಂಟರ್, ಇದು ಪ್ರಿಸಿಷನ್ ಬೇಸಾಯಕ್ಕೆ ಬಳಸೋದು, ಇದರಲ್ಲಿ ಮೂವತ್ತೆರಡು ಸಾವಿರದ ಎಂಟುನೂರ ಹನ್ನೆರಡು ಉಳಿತಾಯ. ಈಗ ಕೆಲವನ್ನ ನಾನು ನಿಮಗೆ ಹೇಳಿದ್ದೇನೆ. ಇವುಗಳ ಬೆಲೆ ಈಗ ಕಡಿಮೆಯಾಗಿ ಇದರ ಪ್ರಯೋಜನ ರೈತರಿಗೆ ಸಿಗತ್ತೆ. ಮತ್ತು ಇದರ ಜೊತೆ ಡ್ರಿಪ್ ಮತ್ತು ಸ್ಪ್ರಿಂಕ್ಲರ್ ಕೂಡ ಬೇಕಾಗತ್ತೆ ನಮಗೆ. ಡ್ರಿಪ್ ಮತ್ತು ಸ್ಪ್ರಿಂಕ್ಲರ್ ಮೇಲೆ ನೀವು ನೋಡಿದ ಹಾಗೆ ಸರಾಸರಿ ಒಂದು ಎಕರೆಯಲ್ಲಿ ನಾವು ಅಳವಡಿಸಿದರೆ ನಮಗೆ ಐದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಉಳಿತಾಯ ಆಗುತ್ತೆ ಡ್ರಿಪ್ ಮೇಲೆ. ಸ್ಪ್ರಿಂಕ್ಲರ್ ಮೇಲೂ ಮೂರುವರೆ ಸಾವಿರದಿಂದ ಐದು ಸಾವಿರದ ಇನ್ನೂರ ಐವತ್ತರವರೆಗೆ ಉಳಿತಾಯ ಆಗತ್ತೆ. ಮತ್ತೆ ನಾವು ಸ್ಪ್ರೇಯರ್ ತರ್ತೀವಿ, ಚಿಕ್ಕದಿರ್ತವೆ ಅವು ನೋಡೋದಕ್ಕೆ, ಅವುಗಳು ಬ್ಯಾಟ್ರಿ ಆಪರೇಟೆಡ್ ಆಗಿರ್ತವೆ, ಮುನ್ನೂರ ನಾಲ್ಕು ರೂಪಾಯಿ ಉಳಿತಾಯ ಆಗತ್ತೆ. ಮತ್ತೆ ವರ್ಟಿಕಲ್ ಕನ್ವೇಯರ್ ರೀಪರ್ ಅಂದರೆ ಕಟಾವು ಯಂತ್ರಗಳ ಮೇಲೂ ಸುಮಾರು ಒಂಬತ್ತು ಸಾವಿರದ ಐನೂರು ರೂಪಾಯಿ ತನಕ ಉಳಿತಾಯ ಆಗತ್ತೆ. ಈಗ ನಾನು ನಿಮಗೆ ಹೇಳಿದ ಹಾಗೆ ಅನೇಕ ರೀತಿಯ ಮಷಿನ್ಗಳನ್ನು ನಾವು ಬಳಕೆ ಮಾಡ್ತೀವಿ.
ಹೌದೌದು.
ಇವುಗಳ ಜಿ ಎಸ್ ಟಿ ಕಡಿಮೆ ಆದದ್ರಿಂದಾಗಿ ರೈತರಿಗೆ ಕಡಿಮೆ ಬೆಲೆಗೆ ಇವೆಲ್ಲ ಸಿಗತ್ತೆ.
ಹ್ಮ್ ಸರಿ.
ಬೆಲೆ ಕಡಿಮೆ ಆದರೆ ರೈತರಿಗೆ ಕೈಗೆಟಕತ್ತೆ, ಖರೀದಿ ಸುಲಭ ಆಗತ್ತೆ.
ಹ್ಮ್ ಹ್ಮ್
ಈಗ ಯಾರಾದರೂ ಮಷೀನನ್ನ ಬಾಡಿಗೆಗೆ ತಗೊಳ್ಳೋದಾದ್ರೆ ಮಷೀನ್ನ ಬೆಲೆ ಕಡಿಮೆ ಆಗಿದ್ರೆ ಅದರ ಬಾಡಿಗೆಯೂ ಕಡಿಮೆನೇ ಆಗತ್ತೆ. ಹೀಗೆ ಒಟ್ಟಿನಲ್ಲಿ ಇದರ ಲಾಭ ನಮ್ಮ ರೈತ ಸೋದರರು ಸೋದರಿಯರಿಗೆ ಸಿಗತ್ತೆ. ಆರು ಸೂತ್ರಗಳ ಕಾರ್ಯಯೋಜನೆ ರೂಪಿಸಿದ್ದಾರೆ, ಕೃಷಿ ಇಲಾಖೆ ಕೂಡ ಮಾಡಿದೆ. ನಂಬರ್ ಒಂದು, ಉತ್ಪಾದನೆ ಹೆಚ್ಚಾಗಬೇಕು, ಅಂದರೆ ಪ್ರತಿ ಹೆಕ್ಟೇರಿಗೆ ಉತ್ಪಾದನೆಯನ್ನು ಹೆಚ್ಚಿಸೋದು. ಎರಡನೇದಾಗಿ ಉತ್ಪಾದನೆ ವೆಚ್ಚ ಕಡಿಮೆಯಾಗಬೇಕು. ಉತ್ಪಾದನೆ ಜಾಸ್ತಿ ಆದರೂ ಖರ್ಚು ಜಾಸ್ತಿ ಆದರೆ ಲಾಭ ಏನೂ ಇಲ್ಲ ಅಲ್ವಾ? ಉತ್ಪಾದನೆ ಹೆಚ್ಚಬೇಕು, ಖರ್ಚು ಕಡಿಮೆ ಆಗಬೇಕು, ಬೆಲೆ ಸರಿಯಾಗಿ ಸಿಗಬೇಕು, ಹಾನಿಯಾದರೆ ಅದಕ್ಕೆ ಪರಿಹಾರ ಸಿಗಬೇಕು. ಈಗ ನೆರೆಯಿಂದಾಗಿ ಹಾನಿಯಾಗಿದೆ. ಮತ್ತೆ ಕೃಷಿ ವೈವಿಧ್ಯೀಕರಣ, ಅಂದರೆ ಬೇರೆ ಬೇರೆ ರೀತಿಯ ಕೃಷಿ. ಒಂದೇ ಬೆಳೆಯನ್ನು ಬೆಳೀತಾ ಹೋದರೆ ಕೆಲವೊಮ್ಮೆ ಹೊಲ ಹಾಳಾಗತ್ತೆ. ಮತ್ತೆ ಅದರ ಜೊತೆ ಜೊತೆಗೆ ಪ್ರಾಕೃತಿಕ ಬೇಸಾಯ, ಜೈವಿಕ ಬೇಸಾಯದಂತಹ ವಿಷಯಗಳು. ಈಗ ಈ ಜಿ ಎಸ್ ಟಿ ಕಡಿಮೆಯಾದ ಕಾರಣದಿಂದ ಉತ್ಪಾದನೆ ಖರ್ಚು ಕಡಿಮೆ ಆಗಿದೆ. ಮತ್ತೆ ಇನ್ನೊಂದು ವಿಷಯ, ಮಷೀನಿಂದ ನಾವು ಬೇಸಾಯ ಮಾಡಿದಾಗ ಉತ್ಪಾದನೆ ಹೆಚ್ಚಾಗತ್ತೆ, ಖರ್ಚು ಕಡಿಮೆ ಆಗತ್ತೆ, ಉತ್ಪಾದನೆ ಹೆಚ್ಚಾಗತ್ತೆ. ಇದರ ಅರ್ಥ ಏನು ಅಂದ್ರೆ ರೈತರ ಲಾಭ ಹೆಚ್ಚಾಗತ್ತೆ, ಪ್ರಯೋಜನ ಹೆಚ್ಚಾಗತ್ತೆ. ಅದರಿಂದ ಅವರ ಜೀವನದ ಮೇಲೆ ಸಕಾರಾತ್ಮಕವಾದಂತಹ ಪ್ರಭಾವ ಬೀರುತ್ತೆ. ಹಾಗಾಗಿ ಬೇಸಾಯ ಮಾಡುವ ರೈತರಿಗೆ ಜಿಎಸ್ಟಿ ಕಡಿಮೆ ಆಗೋದು ಖಂಡಿತವಾಗಿಯೂ ಕೂಡ ಲಾಭ ಪ್ರಯೋಜನವನ್ನ ಹೆಚ್ಚಿಸುವಂತಹ ಒಂದು ವಿಷಯವಾಗತ್ತೆ.
ಪ್ರತಿ ರೈತನಿಗೆ ತಂತ್ರಜ್ಞಾನ ತಲುಪಬೇಕಾದುದು ಬಹಳ ಅಗತ್ಯ. ಇದೇ ಜಿಎಸ್ಟಿಯ ಉದ್ದೇಶ. ಈಗ ಚರ್ಚೆಯನ್ನ ಮುಂದುವರಿಸೋಣ. ಇನ್ನೊಂದು ವಿಷಯ ಕಳೆದ ಕೆಲವು ದಿನಗಳಿಂದ ತುಂಬಾ ಸುದ್ದಿಯಲ್ಲಿದೆ ಮತ್ತು ಸರ್ಕಾರವು ಅದರ ಮೇಲೆ ತಕ್ಷಣ ಕ್ರಮ ತೆಗೆದುಕೊಂಡಿದೆ. ಹೌದು, ಅದು ನಕಲಿ ರಸಗೊಬ್ಬರ, ಬೀಜ ಮತ್ತು ಔಷಧಿಗಳ ಸಮಸ್ಯೆ. ಕೃಷಿಕರಿಂದಲೇ ಪ್ರಶ್ನೆ ಕೇಳಬೇಕು ಅಂತ ಇದ್ದೀವಿ. ಹೀಗಾಗಿ ನೇರವಾಗಿ ಕೃಷಿಕರ ಮಧ್ಯೆ ಹೋಗೋಣ ಮತ್ತು ಅವರ ಮನಸ್ಸಿನಲ್ಲಿ ಯಾವ ಪ್ರಶ್ನೆಗಳಿವೆ ನೋಡೋಣ. ಯಾವ ಸಮಸ್ಯೆ ಅವರು ನೇರವಾಗಿ ಮಂತ್ರಿಯವರಲ್ಲೇ ಹೇಳಬಯಸ್ತಾರೆ ಕೇಳೋಣ.
ಕಳಪೆ ಬೀಜವನ್ನ ನಿಯಂತ್ರಿಸುವುದಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಏನು ಕ್ರಮ ಕೈಗೊಂಡಿವೆ?
ಇದು ಬಹಳ ದೊಡ್ಡ ಸಮಸ್ಯೆ. ರೈತರು ಬಹಳ ತೊಂದರೆ ಒಳಗಾಗ್ತಾರೆ. ನಕಲಿ ಪೆಸ್ಟಿಸೈಡ್, ಕಳಪೆ ಪೆಸ್ಟಿಸೈಡ್, ಕೆಲವರಂತೂ ಕಳಪೆ ಗೊಬ್ಬರ ತಯಾರಿಸ್ತಾರೆ, ಕಳಪೆ ಬೀಜ. ಈಗ ಬೀಜವೇ ಸರಿ ಇಲ್ಲ ಅಂದ್ರೆ ಉತ್ಪಾದನೆ ಹೇಗಾಗತ್ತೆ? ಪೆಸ್ಟಿಸೈಡ್ ಹಾಕ್ತಾರೆ ಅನೇಕ ಬಾರಿ, ಆಮೇಲೆ ಗೊತ್ತಾಗತ್ತೆ ಅದು ಅಮಾನಕ ಮಟ್ಟದ್ದು ಪ್ರಯೋಜನ ಇಲ್ಲ ಅಂತ. ಖರ್ಚು ಬೇರೆ ಆಗತ್ತೆ, ಬೆಳೆಯೂ ಹೋಯಿತು, ಹಣವೂ ಮುಳುಗೋಯಿತು. ವಿಕಸಿತ ಕೃಷಿ ಸಂಕಲ್ಪ ಸಂದರ್ಭದಲ್ಲಿ ರೈತರು ಈ ಪ್ರಶ್ನೆ ಎತ್ತಿದ್ರು. ಹಾಗಾಗಿಯೇ ನಾನು ಪ್ರತಿ ರಾಜ್ಯ ಸರ್ಕಾರಕ್ಕೆ ಹೇಳಿದ್ದೀನಿ, ಯಾಕಂದ್ರೆ ನಮ್ಮಲ್ಲಿ ಕಾನೂನು ಇದೆ. ಯಾರಾದರೂ ಈ ರೀತಿ ಮಾನ್ಯವಲ್ಲದ ಅಥವಾ ಕಳಪೆ ಬೀಜವನ್ನು ಮಾರಾಟ ಮಾಡಿದರೆ ಸ್ಯಾಂಪಲನ್ನು ಸಂಗ್ರಹಿಸಿಕೊಂಡು ಲ್ಯಾಬ್ನಲ್ಲಿ ಅದನ್ನು ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿದ ನಂತರ ಅದು ಅಮಾನಕ, ನಕಲಿ ಅಥವಾ ಕಳಪೆ ಅಂತಾದರೆ ಮೂರು ತಿಂಗಳಿನಿಂದ ಏಳು ವರ್ಷದವರೆಗೆ ಶಿಕ್ಷೆಯಾಗಬಹುದು. ಅದರ ಜೊತೆ ದಂಡವನ್ನು ಕೂಡ ವಿಧಿಸುವಂತಹ ಸಾಧ್ಯತೆ ಇದೆ.
ಆದರೆ ಇದನ್ನು ಪ್ರಭಾವಕಾರಿಯಾಗಿ ಬಳಸಬೇಕು. ಹಾಗಾಗಿ ಎಲ್ಲ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದೇನೆ. ಮುಖ್ಯಮಂತ್ರಿಗಳ ಸಭೆ ಕರೆದೆ. ಹೆಚ್ಚಾಗಿ ಕೃಷಿ ಮಂತ್ರಿಗಳು ತಮ್ಮ ತಮ್ಮ ಪ್ರದೇಶಗಳಲ್ಲಿ ಕ್ರಮಗಳನ್ನು ರಾಜ್ಯ ಸರ್ಕಾರಗಳು ಮಾಡಬೇಕಾಗತ್ತೆ. ನಾನಂದೆ ಕ್ರಮ ತಗೊಳ್ಳಿ. ಈ ಮಧ್ಯೆ ನಾನು ನಿಮ್ಗೆ ಹೇಳೋದು ಅಂದ್ರೆ, ನಮ್ಮ ಬಳಿಗೆ ಕಳಪೆ ಬೀಜದ ಪೂರೈಕೆ ಮಾತ್ರವಲ್ಲ, ಓವರ್ ಪ್ರೈಸಿಂಗ್ ಅಂದ್ರೆ ಹೆಚ್ಚು ಬೆಲೆ ಕೇಳೋದ್ರ ಬಗ್ಗೆ ದೂರುಗಳು ಬಂದಿವೆ. ಕೆಲವೊಮ್ಮೆ ಟ್ಯಾಗಿಂಗ್ ಮಾಡ್ತಾರೆ ಅಂತ ದೂರುಗಳು ಕೂಡ ಬಂದಿವೆ. ಟ್ಯಾಗಿಂಗ್ ಅಂದ್ರೆ ಡಿಎಪಿ ಮತ್ತು ಯೂರಿಯಾದ ಜೊತೆಗೆ ಎರಡು ಬಾಟಲ್ ಇದನ್ನು ತಗೊಂಡೋಗಿ, ನಿಮ್ಗೆ ಅಗತ್ಯ ಇದೆಯೋ ಇಲ್ವೋ ತಗೊಂಡೋಗಿ. ಓವರ್ ಪ್ರೈಸಿಂಗ್ ಅಂದ್ರೆ ಹೆಚ್ಚು ಬೆಲೆಗೆ ಕೊಡೋದು, ಟ್ಯಾಗಿಂಗ್ ಅಂದ್ರೆ ಇದನ್ನು ಜೊತೆಗೆ ತಗೊಂಡೋಗಿ ಅಂತ. ನಾನು ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ, ದೇಶದ ಎಲ್ಲ ರೈತ ಬಾಂಧವರು ಕೇಳಬೇಕು. ನಾನು ನೇರವಾಗಿ ನಿರ್ದೇಶನ ಕೊಟ್ಟಿದ್ದೇನೆ, ಯಾವುದೇ ಟ್ಯಾಗಿಂಗ್ ಮಾಡುವ ಹಾಗಿಲ್ಲ. ರೈತರು ತಮಗೆ ಬೇಕಾದ್ರೆ ತಗೋತಾರೆ, ಅವರಿಗೆ ಬೇಡ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಒತ್ತಾಯ ಮಾಡುವ ಹಾಗಿಲ್ಲ. ರೈತ ಬಾಂಧವರೇ, ಎಲ್ಲಾದರೂ ಹಾಗೆ ನಡೀತಿದ್ರೆ ನೀವು ಕಿಸಾನ್ ಕಾಲ್ ಸೆಂಟರ್ಗೆ ಕರೆ ಮಾಡಿ. ಕಿಸಾನ್ ಕಾಲ್ ಸೆಂಟರ್ನ ನಂಬರ್ ಮತ್ತೊಮ್ಮೆ ಹೇಳ್ಬಿಡ್ತೀನಿ, ಕಿಸಾನ್ ಕಾಲ್ ಸೆಂಟರ್. ಈಗ ನಾನು ಕೂಡ ಇದರ ಮೇಲೆ ನಿಗಾ ವಹಿಸ್ತೀನಿ. ಇದರ number one eight double zero one eight zero one double five one, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದು. ಎಲ್ಲರೂ ನೋಟ್ ಮಾಡಿದ್ರಲ್ಲ, ಎಲ್ರಿಗೂ ನೋಟ್ ಮಾಡಿಸಿ. ಇದು ಕಿಸಾನ್ ಕಾಲ್ ಸೆಂಟರ್. ಪ್ರತಿ ವಾರ ಕೂಡ ಇದಕ್ಕೆ ಬರುವಂತಹ ದೂರುಗಳನ್ನ ನಾನು ನೋಡ್ತೀನಿ, ಸುಮ್ಮನೆ ಬಿಡೋದಿಲ್ಲ. ಗುರುತಿಸಿದಂತಹ ದೂರುಗಳ ಬಗ್ಗೆ ಪ್ರತಿ ವಾರ ನಾನು ಕೂಡ ಮಾಹಿತಿ ತಗೊಳ್ತೀನಿ, ಈ ದೂರಿನ ಬಗ್ಗೆ ಏನಾಗಿದೆ ಅಂತ. ಕೆಲವೊಮ್ಮೆ ಫೋನ್ ಮಾಡಿ ಕೂಡ ಕೇಳ್ತೀನಿ, ರಾಮ್ಲಾಲ್ ನಿಮ್ಮ ದೂರು ಬಂದಿತ್ತು, ಏನಾದರೂ ಪರಿಹಾರ ಆಯ್ತಾ ಏನು ಅಂತ. ನೋಡಿ, ಈ ವಿಷಯದಲ್ಲಿ ಬಹಳ ಎಚ್ಚರಿಕೆ ವಹಿಸಬೇಕು. ಮತ್ತೆ ಇದರಲ್ಲಿ ದೂರುಗಳು ಬರ್ತಾವೆ. ಉದಾಹರಣೆಗೆ ಈ ಬಾರಿ ನಮ್ಮ ಬಳಿಗೆ ಗೊಬ್ಬರದ ಬಗ್ಗೆ ದೂರು ಬಂದಿದೆ. ಸರಿಸುಮಾರು ನಮ್ಮ ಬಳಿಗೆ ಬಂದಿರುವ ದೂರುಗಳು ನಾಲ್ಕು ಸಾವಿರದ ಇನ್ನೂರ ಹದಿನೆಂಟು. ಈ ದೂರುಗಳು ಹದಿನೇಳು ಜುಲೈಯಿಂದ ಎಂಟು ಸೆಪ್ಟೆಂಬರ್ ತನಕ ಬಂದಿದೆ. ಇತ್ತೀಚೆಗೆ ಪೆಸ್ಟಿಸೈಡ್ ಕೀಟನಾಶಕಗಳ ಬಗ್ಗೆ ನೂರ ಹದಿನಾಲ್ಕು, ಬೀಜದ ಬಗ್ಗೆ ನೂರ ಎಂಬತ್ತೆರಡು. ಈ ದೂರುಗಳ ಮೇಲೆ ಮೂರು ಸಾವಿರದ ಏಳುನೂರ ಐವತ್ತಾರು ಲೈಸೆನ್ಸ್ಗಳನ್ನು ನಾವು ರದ್ದುಗೊಳಿಸಿದ್ದೇವೆ. ಪರೀಕ್ಷೆ ಮಾಡಿ ಕಳಪೆ ಅಂತ ಕಂಡು ಬಂದಾಗ ಅವರ ಲೈಸೆನ್ಸ್ ರದ್ದು ಮಾಡಿದ್ವಿ. ಮತ್ತೆ ಮುನ್ನೂರ ಐವತ್ತು ಎಫ್ಐಆರ್ಗಳನ್ನ ಈ ಬಗ್ಗೆ ಪೊಲೀಸರಲ್ಲಿ ನೋಂದಾಯಿಸಿದ್ದೀವಿ. ಈಗ ನಾನೊಂದು ಉದಾಹರಣೆಯನ್ನು ಹೇಳ್ತೀನಿ ನಿಮಗೆ. ವಿದಿಶಾ ಜಿಲ್ಲೆಯಲ್ಲಿ ನನಗೆ ರೈತರು ದೂರು ಕೊಟ್ಟರು, ಒಂದು ಅರ್ಜಿ ಕೊಟ್ಟರು. ನಾನು ಸೋಯಾಬೀನ್ನಲ್ಲಿ ಪೆಸ್ಟಿಸೈಡ್ ಅಂದರೆ ಕೀಟನಾಶಕ ಔಷಧ ಹಾಕಿದಾಗ ನನ್ನ ಸೋಯಾಬೀನ್ನಲ್ಲಿರುವ ಕಳೆಗಳು ಅಂದರೆ ಕಳೆಗಳನ್ನ ಕಳೆಗಳನ್ನ ನಾಶ ಮಾಡಬೇಕು, ಹೋಗಲಾಡಿಸಬೇಕು ಅಂತ ಅದನ್ನು ಬಳಸಿದಾಗ ಅದು ಉಲ್ಟಾ ಆಯಿತು. ಸೋಯಾಬೀನ್ ಸತ್ತೋಯ್ತು, ಕಳೆಗಳು ಹಾಗೆ ಉಳಿದು. ನಾನು ಸ್ವತಃ ಹೊಲಕ್ಕೆ ಹೋದೆ. ಹೇಳಿ ಕೇಳಿದ ಮಾತೆಲ್ಲ ಕಣ್ಣಾರ ನೋಡಿ ಬರ್ತೀನಿ ಅಂತ. ಜೊತೆಗೆ ಅಧಿಕಾರಿಗಳ ಟೀಮ್ ಕರ್ಕೊಂಡೋದೆ. ಅಲ್ಲಿ ನೋಡಿದರೆ ಸೋಯಾಬೀನ್ ಒಣಗಿ ಹೋಗಿತ್ತು. ಫಸಲು ಒಣಗುವಾಗ ಕೇವಲ ಫಸಲು ಮಾತ್ರ ಒಣಗೋದಲ್ಲ, ರೈತನ ಜೀವನ ಒಣಗಿ ಹೋಗುತ್ತೆ,
ಜೀವನ ಒಣಗುತ್ತೆ,
ಅವನ ಮಕ್ಕಳ ಭವಿಷ್ಯ ಒಣಗೋಗುತ್ತೆ. ಮತ್ತೆ ನಾನಿಲ್ಲಿರುವ ಜಾಡ್ ಸಾಹೇಬರಲ್ಲಿ ಹೇಳಿದೆ, I C ಆರ್ನ ಡಿ ಜಿ, ಡಿ ಆರ್ನ ಕಾರ್ಯದರ್ಶಿ, ಇವರಿಗೆ ನಾನು ಹೇಳಿದೆ ಸೈಂಟಿಸ್ಟ್ನ ಟೀಮ್ ಕಳಿಸಿ ಅಂತ. ಪರಿಶೀಲನೆ ಮಾಡೋದಕ್ಕೆ ವಿಜ್ಞಾನಿಗಳು ಬೇಕು. ಯಾಕಂದ್ರೆ ಒಂದು ಸ್ಥಾನೀಯ ಪರಿಶೀಲನೆ ಆಯಿತು, ಯಾವುದೋ ವಿಜ್ಞಾನಿಗಳನ್ನ ಹಿಡ್ಕೊಂಡ್ರೆ ಅವರು ಅದು ಹೀಗೆ ಕಾಣಬರುತ್ತೆ ಅಂತಾರೆ. ಹೆಚ್ಚು ಉಪಯೋಗ, ಅಸಂತುಲಿತ ಉಪಯೋಗದಿಂದ ಸೋಯಾಬೀನ್ ಹಾಳಾಯಿತು ಅಂತಾರೆ. ನಾನಂದೆ, ಅಣ್ಣ ಇದೆಲ್ಲ ನಡೆಯೋದಿಲ್ಲ. ಏಳು ಮಂದಿ ವಿಜ್ಞಾನಿಗಳನ್ನ ಕಳಿಸಿದೆ. ಅವರು ಪರೀಕ್ಷೆ ಮಾಡಿದಾಗ ತಿಳಿಯಿತು ಈ ಔಷಧದ ಕಾರಣದಿಂದಲೇ ಈ ಬೆಳೆ ಹಾಳಾಗಿದೆ ಅಂತ. ಹಾಗಾಗಿ ಸಂಬಂಧಿತ ಫ್ಯಾಕ್ಟರಿಯನ್ನ ಸೀಲ್ ಮಾಡಲಾಯಿತು, ಲೈಸೆನ್ಸ್ ರದ್ದಾಯಿತು. ಅದು ಇಷ್ಟಕ್ಕೆ ನಾವು ಬಿಡಲಿಲ್ಲ. ಯಾರ ಬೆಳೆ ಹಾಳಾಯ್ತೋ ಪಾಪ ಅವರೇನು ಮಾಡಬೇಕು? ಅವರಿಗೆ ಪರಿಹಾರವನ್ನ ಅದೇ ಕಂಪನಿ ಕೊಡ್ತಿದೆ, ಚೆಕ್ ಬರೆದು ಬರೆದು ಕೊಡ್ತಾ ಇದೆ ಬೆಳೆ ನಷ್ಟ ಆದವರಿಗೆ. ಇದೇ ರೀತಿ ರಾಜಸ್ಥಾನದಲ್ಲೂ ನೀವು ಕೇಳಿರ್ಬೋದು, ಕಲ್ಲನ್ನ ಪುಡಿ ಮಾಡಿ ನಕಲಿ ಗೊಬ್ಬರವಾಗಿ ತುಂಬಿದ್ರು ಅಂತ. ಕಲ್ಲನ್ನ ಪುಡಿ ಮಾಡಿ ತುಂಬಿದ್ರೆ ಅದು ಚೆನ್ನಾಗಿ ಭಾರವಾಗಿರುತ್ತೆ. ಅಲ್ಲಿ ಚಂದ್ರಕಾಂತ ಶಿಲೆ ಮಕರಾನ ಯಾವ್ಯಾವುದು ಇದೆ, ಅದರ ಪೌಡರನ್ನೇ ಬಹಳವಾಗಿ ತುಂಬಿಸಿದ್ರು. ಅವರು ಕೂಡ ಸಿಕ್ಕಿಬಿದ್ರು. ಅಲ್ಲೂ ಎಫ್ಐಆರ್ ಸೀಲ್ ಮಾಡೋದು, ಕ್ರಮ ತಗೊಳ್ಳೋದು. ಹಾಗಾಗಿ ಸರ್ಕಾರಗಳಿಗೆ ನಾನು ಹೇಳ್ತಾ ಇರೋದು, ರೈತರಿಗೆ ಕಳಪೆ ಬೀಜ ಕೊಡೋದು, ಕಳಪೆ ಪೆಸ್ಟಿಸೈಡ್ ಕೊಡೋದು, ಅಥವಾ ಗೊಬ್ಬರದ ಹೆಸರಲ್ಲಿ ಬೇರೇನೋ ತುಂಬೋದು, ಈ ರೀತಿ ಯಾರಾದ್ರೂ ಮಾಡಿದ್ರೆ ಅವರು ಪಾಪ ಮಾಡ್ತಾ ಇದ್ದಾರೆ. ಅಂತಹ ಪಾಪ ಮಾಡುವವ್ರನ್ನ ನಾವು ಸುಮ್ಮನೆ ಬಿಡೋದಿಲ್ಲ. ಖಂಡಿತವಾಗಿ ಅವರ ವಿರುದ್ಧ ಕ್ರಮ ತಗೊಳ್ಳೋದೇ ಬಿಡಲ್ಲ. ಮತ್ತೆ ಇದ್ರ ಜೊತೆ ನಿಮಗೊಂದು ಮಾಹಿತಿ ಕೂಡ ಬಯಸ್ತೀನಿ. ಈಗೇನು ಕಾನೂನಿದೆ ಅದು ಸ್ವಲ್ಪ ಲಘುವಾಗಿದೆ, ಹೆಚ್ಚಿನ ಕ್ರಮ ತಗೊಳ್ಳೋದಕ್ಕಾಗೋದಿಲ್ಲ. ಈಗ ಐನೂರು ಸಾವಿರ ರೂಪಾಯಿ ಜುಲ್ಮಾನೆ ಹಾಕಿದ್ರೆ ಕೆಲಸ ಆಗೋಗತ್ತಾ? ಹಾಗಾಗಿ ಒಂದು ಕಾನೂನನ್ನ ಪ್ರಸ್ತಾಪಿಸ್ತಾ ಇದ್ದೇವೆ. ಅದರ ಅನುಸಾರ ಭಾರೀ ಜುಲ್ಮಾನೆ ಹೇರಲಾಗತ್ತೆ. ಈ ರೀತಿಯಾಗಿ ನಾವೀಗ ಕಠೋರವಾದಂತಹ ಕಾನೂನನ್ನ ರೂಪಿಸ್ತಾ ಇದ್ದೀವಿ. ಯಾಕಂದ್ರೆ ರೈತರಿಗೆ ಯಾರು ಮೋಸ ಮಾಡಬಾರದು. ರೈತ ಬಾಂಧವರೇ, ನಿಮಗೆ ಭರವಸೆಯನ್ನ ಕೊಡ್ತೀನಿ, ನಕಲಿ ಪೆಸ್ಟಿಸೈಡ್ ಅಥವಾ ಅಮಾನಕ ಬೀಜಗಳನ್ನು ಕೊಡುವಂಥವರ ವಿರುದ್ಧ ಕಠಿಣವಾದಂತಹ ಕ್ರಮಗಳನ್ನು ಕೈಗೊಳ್ಳಲಾಗುತ್ತೆ.
ಹೌದು,
ಮತ್ತೆ ಎಲ್ಲೇ ಇಂಥ ಘಟನೆಗಳಾದರೂ ಕೂಡ ನಿಮ್ಮ ಈ ಕಿಸಾನ್ ಕಾಲ್ ಸೆಂಟರ್ ಏನಿದೆ, ಆ ಕಾಲ್ ಸೆಂಟರ್ನಲ್ಲಿ ದೂರು ಕೊಡಿ.
ಸರಿ.
ನಾವು ರಾಜ್ಯ ಸರ್ಕಾರಗಳಿಗೂ ಹೇಳ್ತೀವಿ ಮತ್ತು ನಾವು ಸಹ ಟೀಮನ್ನು ಕಳಿಸ್ತೀವಿ. ಹಾಗೆ ನೋಡಿದ್ರೆ ನಮ್ಮಲ್ಲಿ ಟೀಮ್ ಚಿಕ್ಕದಿದೆ, ಮುಖ್ಯವಾಗಿ ರಾಜ್ಯ ಸರ್ಕಾರ ಮಾಡಬೇಕಿದನ್ನ ಅವರಿಗೂ ಹೇಳ್ತೀವಿ, ನಾವು ಟೀಮ್ ಕಳಿಸ್ತೀವಿ.
ಹ್ಮ್. ನನ್ನ ಪ್ರಶ್ನೆ ಏನಂದ್ರೆ, ರೈತರು ಯಾವುದೇ ಭೂಮಿಗೆ ಕೀಟನಾಶಕಗಳನ್ನ ಖರೀದಿಸೋದಕ್ಕೆ ಹೋದಾಗ ಯಾವ ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ಳಬೇಕು?
ನೋಡಿ ಅಕ್ಕ, ನೀವು ಬಹಳ ಒಳ್ಳೆಯ ಪ್ರಶ್ನೆಯನ್ನ ಕೇಳಿದ್ದೀರಿ. ಏಕೆಂದರೆ ನಾವು ಕೆಲವೊಮ್ಮೆ ಎಲ್ಲಿಂದಲಾದರೂ ಕೀಟನಾಶಕಗಳನ್ನು ಅಥವಾ ಬೀಜ ಗೊಬ್ಬರವನ್ನು ಖರೀದಿಸಿಬಿಡ್ತೀವಿ. ನಿಮ್ಮಲ್ಲಿ ನನ್ನ ವಿನಂತಿ ಅಂದರೆ, ನೀವು ನೋಂದಾಯಿತ ಅಂಗಡಿಗಳು, ಅಧಿಕೃತ ಅಂಗಡಿಗಳು, ಪರವಾನಗಿ ಪಡೆದಂತಹ ನೋಂದಾಯಿತ ಅಂಗಡಿಗಳಿಂದ ಮಾತ್ರ ಖರೀದಿಸಬೇಕು. ಮತ್ತು ಇನ್ನೊಂದು ವಿಚಾರ ಅಂದರೆ, ಬಿಲ್ ಖಂಡಿತವಾಗಿಯೂ ತಗೊಳ್ಳಿ. ಯಾಕಂದ್ರೆ ನಾವು ಖರೀದಿ ಮಾಡ್ತೀವಿ, ಬಿಲ್ ತಗೊಳ್ಳೋದಿಲ್ಲ. ಆ ಅಂಗಡಿನ ನಾವು ಖರೀದಿ ಮಾಡಿದ್ದೀವಿ ಅಂತ ಹೇಳೋದಕ್ಕೆ ಪುರಾವೆನೇ ಇರೋದಿಲ್ಲ, ಅವರು ನಿರಾಕರಿಸ್ತಾರೆ. ಹಾಗಾಗಿ ಅಧಿಕೃತವಾದ ಪಂಜೀಕೃತ ಅಂಗಡಿಯಿಂದ ಖರೀದಿಸಿ. ಇನ್ನೊಂದು ಬಿಲ್ ಅಗತ್ಯವಾಗಿ ತಗೊಳ್ಳಿ. ಯಾಕಂದ್ರೆ ಪರಿಶೀಲನೆ ಮಾಡಿದಾಗ ಅವರು ಮಾರಾಟ ಮಾಡಿದ್ದು ಕಳಪೆ ಅಂತ ಕಂಡು ಬಂದ್ರೆ ಅವರನ್ನು ಹಿಡಿಬಹುದು. ಈ ಮುನ್ನೆಚ್ಚರಿಕೆಯನ್ನ ರೈತರು ತಗೋಬೇಕು.
ಮಾನ್ಯರೇ, ನನ್ನ ಪ್ರಶ್ನೆ ಇದೆ ವಿಜ್ಞಾನಿಗಳೊಂದಿಗೆ. ಕೀಟನಾಶಕಗಳ ಔಷಧಿಗಳ ನಿಯಂತ್ರಣವನ್ನ ಹೇಗೆ ಮಾಡೋದು? ಕೀಟನಾಶಕಗಳ ಔಷಧಿಯನ್ನ ಸುನಿಶ್ಚಿತೆ ಹೇಗೆ ಮಾಡ್ಕೊಳ್ಳೋದು? ಇದು ಈ ಕೀಟನಾಶಕದ ಗುಣಮಟ್ಟದ ವಿಷಯಕ್ಕೆ ಬಂದಾಗ ಅದು ತುಂಬಾ ಮಹತ್ವದ ವಿಷಯ. ಇದು ರೈತರ ಆದಾಯಕ್ಕೆ ಹಾಗೂ ಅವರ ಕೃಷಿಗೆ ನೇರವಾಗಿ ಸಂಬಂಧಿಸಿದೆ. ಗುಣಮಟ್ಟದ ಕಾರ್ಯಕ್ರಮವನ್ನ ಮಾನ್ಯ ಸಚಿವರು ಈಗಾಗಲೇ ಹೇಳಿದಂತೆ ಮುಖ್ಯವಾಗಿ ರಾಜ್ಯ ಸರ್ಕಾರ ನೋಡಿಕೊಳ್ತದೆ. ಆದರೆ ಭಾರತ ಸರ್ಕಾರವೂ ಅದರಲ್ಲಿ ಸಹಕಾರ ನೀಡ್ತದೆ. ಇದರಲ್ಲಿಯೂ ಮುಖ್ಯವಾಗಿ ಈ ನೋಂದಣಿ ಪ್ರಕ್ರಿಯೆ ಸಾವಿರದ ಒಂಬೈನೂರ ಅರವತ್ತೆಂಟರ ಕೀಟನಾಶಕ ಕಾಯ್ದೆಯ ಒಂಬತ್ತನೇ ಕಲಮಿನ ಅಡಿಯಲ್ಲಿ ಭಾರತ ಸರ್ಕಾರದ ಮೂಲಕ ಮಾಡಲಾಗ್ತದೆ. ನೋಡಿ, ಯಾವುದೇ ಕೀಟನಾಶಕವನ್ನ ಆಮದು ಮಾಡುವುದು ಅಥವಾ ತಯಾರಿಸುವ ಮೊದಲು ಅದರ ನೋಂದಣಿ ಪ್ರಕ್ರಿಯೆ ಇರ್ತದೆ. ಮತ್ತೆ ನಂತರ ಮಾತ್ರ ಲೈಸೆನ್ಸ್ ಕೊಡಲಾಗುತ್ತೆ. ಈ ಲೈಸೆನ್ಸ್ ತಯಾರಿಕೆಗೆ ಆಗಿರಲಿ, ಸಂಗ್ರಹಣೆಗೆ ಆಗಿರಲಿ, ಅಥವಾ ಬಳಕೆಗೆ ಆಗಿರಲಿ, ಅಥವಾ ಪ್ರದರ್ಶನಕ್ಕೆ ಆಗಿರಲಿ, ಎಲ್ಲ ರೀತಿಯ ಲೈಸೆನ್ಸ್ಗಳನ್ನ ಈ ರಾಜ್ಯ ಸರ್ಕಾರವೇ ನೀಡ್ತದೆ. ಈ ಕೆಲಸದಲ್ಲಿ ಈ ಎರಡರ ಪಾತ್ರವು ಬಹಳ ಮುಖ್ಯವಾಗಿರುತ್ತೆ. ಎರಡೂ ವ್ಯವಸ್ಥೆಗಳು ಸರಿಯಾಗಿ ಕಾರ್ಯನಿರ್ವಹಿಸಿ ಪರಸ್ಪರ ಸಹಕಾರ ನೀಡುವುದು ಅತ್ಯಗತ್ಯ. ಇದರಲ್ಲಿ ಮಂತ್ರಿಯವರ ಆಸಕ್ತಿ ಇದೆ ಮತ್ತೆ ಭಾರತ ಸರ್ಕಾರದ ಮೂಲಕ ನಾವು ಇದರ ಪ್ರಯತ್ನದಲ್ಲಿದ್ದೇವೆ.
ಹೌದೌದು.
ಕೃಷಿ ಚೌಪಾಲ್ಗೆ ಮತ್ತೊಮ್ಮೆ ಸ್ವಾಗತ.
ರೈತರಿಗೆ ಹಲವು ಪ್ರಶ್ನೆಗಳಿವೆ. ರೈತರ ಬಳಿಗೆ ಹಿಂತಿರುಗಿ ನಮ್ಮೊಂದಿಗೆ ಸೇರೋಣ. ಸಚಿವರನ್ನ ಕೇಳಲು ಬಯಸುವ ರೈತರು ಇಲ್ಲಿದ್ದಾರೆ.
ನನ್ನ ಪ್ರಶ್ನೆ ಏನಂದ್ರೆ, ರಬಿ ಬೆಳೆಗಾಗಿ ಸರ್ಕಾರದ ಪ್ರಯತ್ನ ಏನಿದೆ?
ವಿಷಯ ಏನೋ ಸರಿಯಾದ್ದೇ. ಈಗಂತೂ ರಾಬಿ ಬೆಳೆ ಅದರ ಸಿದ್ಧತೆ ಮಾಡಿದ್ದೀವಿ ನಾವು. ರೈತ ಬಾಂಧವರೇ, ಈ ಬಾರಿ ನಾವು ಪ್ರತಿಯೊಂದು ರಾಜ್ಯದ ಜೊತೆಗೂ ಚರ್ಚಿಸಿದ್ದೇವೆ. ಈಗ ಹದಿನೈದು ಮತ್ತು ಹದಿನಾರು ಸೆಪ್ಟೆಂಬರ್ನಂದು ಒಂದಿನ ಎಲ್ಲ ರಾಜ್ಯಗಳ ಅಧಿಕಾರಿಗಳು ಇಲ್ಲಿ ಬರ್ತಾರೆ. ಎರಡನೇ ದಿನ ಎಲ್ಲ ರಾಜ್ಯಗಳ ಕೃಷಿ ಮಂತ್ರಿಗಳನ್ನು ಕರೆಸಲಾಗಿದೆ. ಈಗಿಂದಲೇ ಇದಕ್ಕೆ ಸಿದ್ಧತೆ ಮಾಡಲಾಗ್ತಿದೆ. ರಾಬಿ ಫಸಲ್ನಲ್ಲಿ ಅವರ ಪ್ರದೇಶದಲ್ಲಿ ಎಲ್ಲಿ ಯಾವ್ಯಾವ ಬೆಳೆಯನ್ನ ಬೆಳೆಯಲಾಗತ್ತೆ. ಉದಾಹರಣೆಗೆ ಹರಿಯಾಣ, ಉತ್ತರ ಪ್ರದೇಶ, ಪಂಜಾಬ್, ಇಲ್ಲಿ ಎಷ್ಟು ವಿಸ್ತೀರ್ಣದಲ್ಲಿ ಗೋಧಿಯನ್ನು ಬೆಳೆಯಲಾಗತ್ತೆ, ಮತ್ತೆ ಅಷ್ಟು ಏರಿಯಾದಲ್ಲಿ ಬೆಳೆಯಲಾಗತ್ತೆ ಅಂದ್ರೆ ಅದಕ್ಕೆ ಏನೇನು ಅಗತ್ಯಗಳಿವೆ, ಎಷ್ಟು ಗೊಬ್ಬರ ಬೇಕಾಗತ್ತೆ, ಇನ್ನುಳಿದ ವಸ್ತುಗಳು ಎಷ್ಟು ಬೇಕಾಗತ್ವೆ, ಬೇಳೆಕಾಳುಗಳ ಫಸಲು ಅಂತಾದರೆ ಬೀಜ ಎಷ್ಟು ಬೇಕಾಗತ್ತೆ, ಎಷ್ಟು ಕೀಟನಾಶಕದ ಅವಶ್ಯಕತೆ ಇದೆ, ಯಾವ್ಯಾವ ಕೀಟನಾಶಕಗಳು ಬೇಕು, ಹೀಗೆ ಹಲವಾರು ವಿಷಯಗಳು. ಮತ್ತೆ ಅದರ ಜೊತೆ ಜೊತೆ ಬೇಳೆಕಾಳುಗಳ ಮಿಷನ್ ಮತ್ತು ಎಣ್ಣೆ ಬೀಜಗಳ ಮಿಷನ್. ಈ ಬಾರಿ ಬೇಳೆಕಾಳುಗಳ ಮಿಷನ್ ಕೂಡ ಪ್ರಾರಂಭ ಆಗ್ತಿದೆ. ಯಾಕಂದ್ರೆ ನಮ್ಮಲ್ಲಿ ಗೋಧಿ ಮತ್ತು ಭತ್ತದ ಭಂಡಾರ ತುಂಬಿಕೊಂಡಿದೆ. ಈಗ ಸಾಕಷ್ಟು ಸಂಗ್ರಹ ಇದೆ ನಮ್ಮಲ್ಲಿ, ಏನೂ ಕೊರತೆ ಇಲ್ಲ. ಆದರೆ ಬೇಳೆಕಾಳು ಮತ್ತು ಎಣ್ಣೆ ಬೀಜಗಳು ಕಡಿಮೆ ಇದೆ. ನಾವು ಹೊಲದಲ್ಲಿ ಒಂದೇ ರೀತಿಯ ಬೆಳೆಗಳನ್ನು ಅಥವಾ ಕೇವಲ ಭತ್ತವನ್ನೇ ಬೆಳೆದರೆ ಅಥವಾ ಕೇವಲ ಗೋಧಿಯನ್ನೇ ಬೆಳೆದರೆ ಪ್ರಯೋಜನ ಆಗೋದಿಲ್ಲ, ಅಷ್ಟು ಲಾಭ ಸಿಗೋದಿಲ್ಲ. ನಾವು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅಂದರೆ ಏಕೀಕೃತ ಕೃಷಿಯ ಬಗ್ಗೆ ಯೋಚನೆ ಮಾಡಬೇಕು. ಮತ್ತೆ ಅದಕ್ಕಾಗಿ ಸರ್ಕಾರ ಪ್ರಯತ್ನದಲ್ಲಿದೆ. ಪ್ರಧಾನಮಂತ್ರಿಗಳವರು ಈ ಬಗ್ಗೆ ಸಂದೇಶವನ್ನು ನಮ್ಗೆ ಕೊಡ್ತಿರ್ತಾರೆ, ಅವರ ಮಾರ್ಗದರ್ಶನ ಸಿಗುತ್ತೆ. ಮತ್ತೆ ನಾನು ಸಹ ನಿರಂತರವಾಗಿ ಪ್ರಯತ್ನಿಸ್ತಾ ಇರ್ತೀನಿ. ಈಗ ನೋಡಿ, ಒಂದು ಹೊಲದಲ್ಲಿ ಈಗ ಒಂದು ಬೆಳೆಯ ಬದಲಾಗಿ ನಾವು ನಾಲ್ಕು ಬೆಳೆಗಳನ್ನು ಬೆಳೆದರೆ, ಈಗ ಶರ್ಮಾಜಿಯವರು ಪಾಣಿಪತ್ನಲ್ಲಿ ಇದ್ದಾರೆ, ಅವರ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನಕ್ಕೆ ನಾನು ಹೋಗಿದ್ದೆ. ಅವರಿಗೆ ಏಳು ಎಕರೆ ಜಮೀನಿತ್ತು, ಹದಿನೈದು ರೀತಿಯ ಬೆಳೆಗಳನ್ನು ಅವರು ಬೆಳೆದಿದ್ರು. ತರಕಾರಿ ಇತ್ತು, ಧಾನ್ಯವಿತ್ತು, ಹಣ್ಣುಗಳು ಇದ್ವು. ಅದರ ಪ್ರಯೋಜನ ಎಂದರೆ ಪ್ರತಿ ತಿಂಗಳು ಏನಾದರೂ ಒಂದು ಬೆಳೆ ಅವರಿಗೆ ಸಿಕ್ಕೇ ಸಿಗ್ತಿತ್ತು. ಈಗ ಪ್ರತಿ ತಿಂಗಳು ಆದಾಯ ಸರ್ಕಾರಿ ಸಿಬ್ಬಂದಿಗಳಿಗೆ ಸಿಗೋ ಹಾಗೆ ಇವರಿಗೂ ಸಿಕ್ತಿತ್ತು ಅನ್ನೋದು ಒಂದು ವಿಷಯ. ಮತ್ತೆ ಒಂದೇ ಫಸಲನ್ನು ಬೆಳೆಯೋದ್ರಿಂದ ಜಮೀನಿನಲ್ಲಿ ಅದರ ಪೌಷ್ಟಿಕಾಂಶಗಳು ಕೂಡ ಹೋಗಿಬಿಡ್ತವೆ, ಅನೇಕ ಪೋಷಕ ತತ್ವಗಳ ಕೊರತೆ ಆಗುತ್ತೆ. ಈಗ ನಾವು ಒಂದು ವರ್ಷ ಗೋಧಿ ಬೆಳೆದು ಇನ್ನೊಂದು ವರ್ಷ ಸೋಯಾ ಬೆಳೆದ್ರೆ ಅಥವಾ ನಾವು ಬೇಳೆಕಾಳುಗಳನ್ನು ಬೆಳೆದ್ರೆ ಆಗ ಬೇಸಾಯಕ್ಕೆ ಅಥವಾ ಮಣ್ಣಿಗೆ ಏನು ಬೇಕೋ ಆ ಪೋಷಕ ತತ್ವಗಳ ಪೂರೈಕೆ ತಾನಾಗಿ ಆಗತ್ತೆ. ಒಂದಿದು. ಇನ್ನೊಂದು ಏನಂದ್ರೆ ಕೇವಲ ಬೇಸಾಯ ಅಲ್ಲ, ಬೇಸಾಯದ ಜೊತೆ ಪಶುಪಾಲನೆ, ಜೇನು ಸಾಕಣೆ, ಅದರ ಜೊತೆಗೆ ಆಸಕ್ತಿ ಇದೆ ಅಂತಂದ್ರೆ ಮೀನು ಸಾಕಣೆ ಮಾಡಬಹುದು. ಹೀಗೆ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅಂತಂದ್ರೆ ಅನೇಕ ವಿಷಯಗಳನ್ನು ಒಟ್ಟಿಗೆ ಮಾಡುವಂಥದ್ದು. ಅದರ ಮಾಡೆಲ್ ಅನ್ನು ತಯಾರಿಸಿದ್ದೀವಿ ನಾವು. ಕೃಷಿ ಸಂಕಲ್ಪ ಅಭಿಯಾನದ ಎಲ್ಲ ಕಡೆಗಳಲ್ಲಿ ನಾವು ಅದನ್ನು ಹೇಳ್ತೀವಿ. ನೋಡಿ, ಆದಾಯ ಹೆಚ್ಚಿಸಬೇಕು ಅಂದ್ರೆ ಕೃಷಿಯ ಜೊತೆಗೆ ಏನಾದರೂ ಸೇರಿಸಬೇಕು. ಜಾನುವಾರುಗಳನ್ನು ಸಾಕಿದ್ರೆ ಸ್ವಲ್ಪ ಆದಾಯ ಅದರಿಂದ ಬರುತ್ತೆ. ಈಗ ಜೇನು ಸಾಕಣೆ ಮಾಡಿದ್ರೆ ಸ್ವಲ್ಪ ಆದಾಯ ಅದರಿಂದ ಬರಬಹುದು. ಈಗ ಇನ್ಮುಂದೆ ನಾವು ದಲನ್ ತಿಲನ್ ಮಿಷನ್ ಮಾಡ್ತೀವಿ. ಈಗ ಬೇಳೆ ಹೆಚ್ಚು ಬೆಳೀತು ಅಂದ್ರೆ ಬೇಳೆಯ ಮಿಲ್ಲನ್ನ ರೈತರೇ ನಡೆಸಬಹುದು ಅಥವಾ ಎಫ್ ಪಿ ಒ ಮಾಡಬಹುದು. ಅಲ್ಲಿನ ಬೇಳೆ ಅಲ್ಲೇ ಪ್ರೋಸೆಸ್ ಮಾಡಬಹುದು. ಕೆಲವೊಮ್ಮೆ ಟೊಮೆಟೊ ತುಂಬಾ ಬೆಳೆದ್ರೆ ರೇಟ್ ತುಂಬಾ ಕಡಿಮೆ ಆಗಿಬಿಡುತ್ತೆ. ಟೊಮೆಟೊದ ಪ್ರೊಸೆಸಿಂಗ್ ಅಲ್ಲೇ ಮಾಡಬೇಕು. ಎಫ್ ಪಿ ಒ ಮಾಡಿದರೆ ಕೇವಲ ಒಬ್ಬ ರೈತ ಅಲ್ಲ, ಸಮೂಹದಲ್ಲಿ ರೈತರು ಜೊತೆ ಸೇರಿ ಬೆಳೆ ಬೆಳೆದರೆ ಮತ್ತೆ ಅವುಗಳನ್ನ ಸಾರ್ಟಿಂಗ್ ಮಾಡಿ ಒಳ್ಳೆ ಕ್ವಾಲಿಟಿಯನ್ನ ಬೇರೆ ಮಾಡಿ ಕೊಟ್ರೆ ಒಳ್ಳೆ ರೇಟ್ ಸಿಗತ್ತೆ. ಸರ್ಕಾರ ಅನೇಕ ರೀತಿಯ ಯೋಜನೆಗಳನ್ನ ಮಾಡಿದೆ. ಉದಾಹರಣೆಗೆ ಆಲೂಗಡ್ಡೆ, ಟೊಮ್ಯಾಟೊ ಡೆಲ್ಲಿಯಲ್ಲಿ ಒಳ್ಳೆ ರೇಟ್ ಸಿಗುತ್ತೆ, ಆದರೆ ಹಳ್ಳಿಗಳಲ್ಲಿ ಸಿಗೋದಿಲ್ಲ. ನಾಲ್ಕು ರೂಪಾಯಿ ಕಿಲೋ ಮಾರಾಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಯಾವುದೋ ಸಂಸ್ಥೆಯ ಮೂಲಕವಾಗಿ ಅದನ್ನು ಟ್ರಕ್ನಲ್ಲಿ ತುಂಬಿ ತಂದರೆ ಮಾರಾಟ ಮಾಡಿದ್ರೆ ಟ್ರಕ್ಕಿನ ಬಾಡಿಗೆ ಕೂಡ ಸರ್ಕಾರ ಕೊಡಬೇಕು. ಯಾಕಂದ್ರೆ ಅಲ್ಲಿ ಅವರಿಗೆ ಒಳ್ಳೆ ರೇಟ್ ಸಿಗಬೇಕು, ಇಲ್ಲಾಂದ್ರೆ ಬಾಡಿಗೆ ಇರೋದ್ರಿಂದ ತರೋದಕ್ಕೆ ಆಗೋದಿಲ್ಲ ಅವರಿಗೆ. ಇಂತಹ ಅನೇಕ ಯೋಜನೆಗಳನ್ನು ಮಾಡಲಾಗಿದೆ. ದಲಾಲ್ ಮಿಷನ್ ನಲ್ಲಿ ತೊಗರಿ, ಮಸೂರ, ಉದ್ದು ಇದನ್ನು ಸಪೋರ್ಟ್ ಪ್ರೈಸ್ ನಲ್ಲಿ ಪೂರ್ತಿ ಖರೀದಿ ಮಾಡಲಾಗತ್ತೆ, ಚಿಂತೆಯೇ ಇಲ್ಲ. ಇಂತಹ ಅನೇಕ ವಿಷಯಗಳನ್ನ ಮಾಡಲಾಗ್ತಿದೆ. ನಿಮ್ಮಲ್ಲಿ ನನ್ನ ಅಪೀಲ್ ಅಥವಾ ಕೋರಿಕೆ ಅಂದ್ರೆ ನಾವು ಏಕೀಕೃತ ಬೇಸಾಯದತ್ತ ಸಾಗಬೇಕು. ಇನ್ನೊಂದು ವಿಷಯವನ್ನ ನಾನು ಹೇಳಬೇಕಾಗಿದೆ. ನೆರೆ ಪೀಡಿತ ರೈತ ಸೋದರ ಸೋದರಿಯರಿಗೆ, ಅವರು ಕೂಡ ನಮ್ಮವರೇ, ಕಷ್ಟದಲ್ಲಿದ್ದಾರೆ. ಒಂದು ಬಾರಿ ಬೆಳೆಯೆಲ್ಲ ನಾಶ ಆಯಿತು ಅಂದ್ರೆ ಐದು ವರ್ಷಗಳ ತನಕ ರೈತ ಉದ್ಧಾರ ಆಗೋದಿಲ್ಲ. ನಾನು ಸ್ವತಃ ಪಂಜಾಬಿಗೆ ಹೋಗಿದ್ದೆ. ಎಲ್ಲೆಲ್ಲಿ ಇಂತಹ ವಿಪತ್ತುಗಳು ಬಂದಿವೋ ಆ ಎಲ್ಲ ರೈತರಿಗೂ ಹೇಳೋದು, ಸರ್ಕಾರ ನಿಮ್ಮ ಜೊತೆಗೆ ಇದೆ. ಈಗ ಜಮ್ಮು ಕಾಶ್ಮೀರ, ಉತ್ತರಾಖಂಡ, ಹಿಮಾಚಲ ಅನೇಕ ಬೆಳೆಗಳು ನಾಶ ಆಗಿವೆ. ಪಂಜಾಬಿನಲ್ಲಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಚಾಲ್ತಿಯಲ್ಲಿರಲಿಲ್ಲ, ಇಲ್ಲಂತೂ ಲಾಗು ಇದೆ. ನಾವು ರಾಜ್ಯ ಸರ್ಕಾರದ ಜೊತೆ ಮಾತಾಡ್ತೀವಿ, ನಾನು ಬರ್ತೀನಿ. ಫಸಲ್ ಬಿಮಾ ಯೋಜನೆಯ ಪ್ರಯೋಜನ ಸಿಗೋ ಹಾಗೆ ಮಾಡೋಣ. ಅವರ ಜೀವನವನ್ನು ಮತ್ತೆ ಯಥಾಸ್ಥಿತಿಗೆ ತರುವಂತಹ ಪ್ರಯತ್ನ ಮಾಡಬೇಕು, ಮಾಡೋಣ. ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ರೈತರು ಇಲ್ಲದೆ ಮನುಷ್ಯನ ಜೀವನ ನಡೆಯೋದಕ್ಕೆ ಸಾಧ್ಯ ಇಲ್ಲ. ರೈತ ಈ ಭೂಮಿಯ ಭಗವಂತ ಮತ್ತು ರೈತರ ಸೇವೆಯಲ್ಲಿ ಸರ್ಕಾರ ಯಾವತ್ತೂ ಹಿಂದೆ ಉಳಿಯೋದಿಲ್ಲ. ಇದು ನಮ್ಮ ಸಂಕಲ್ಪ. ಇದು ಕೇವಲ ಸರ್ಕಾರ ಅಲ್ಲ, ಸರ್ಕಾರ, ರೈತ, ವಿಜ್ಞಾನಿಗಳು, ಅಗ್ರಿಕಲ್ಚರಲ್ ಯೂನಿವರ್ಸಿಟಿ ಮತ್ತು ಕೆವಿಕೆ ಜನರು ಜೊತೆ ಸೇರಿ ಒಂದು ಟೀಮ್ ಮಾಡಿ ನಮ್ಮ ಹೊಲವನ್ನು ಚೆನ್ನಾಗಿ ಮಾಡೋಣ ಮತ್ತು ನಮ್ಮ ದೇಶದಲ್ಲೂ ಉತ್ಪಾದನೆಯನ್ನ ಹೆಚ್ಚಿಸೋಣ ಮತ್ತು ಉತ್ಪಾದಕತೆ ಹೆಚ್ಚಿಸುವ ಹಾಗೆ, ಲಾಭ ಹೆಚ್ಚಿಸುವ ಹಾಗೆ ಪ್ರಯತ್ನ ಮಾಡೋಣ. ಮತ್ತೆ ನಾನು ಹೇಳಿದ ಹಾಗೆ ಬೆಳೆ ಎಷ್ಟು ಬೆಳೆಯೋಣ ಅಂದ್ರೆ ಇಡೀ ಜಗತ್ತಿಗೆ ನಮ್ಮ ಬೆಳೆ ಹೋಗಬೇಕು. ರೈತ ಬಾಂಧವರಲ್ಲಿ ಒಂದು ಪ್ರಾರ್ಥನೆ, ಎಲ್ಲ ರೈತ ಬಾಂಧವರಲ್ಲಿ ಕೈ ಮುಗಿದು ಒಂದು ಪ್ರಾರ್ಥನೆ. ಆ ಪ್ರಾರ್ಥನೆ ಏನಂದ್ರೆ, ನಮ್ಮ ಮನೆಯಲ್ಲಿ ಏನೇ ವಸ್ತು ಬೇಕಾಗಿದ್ರು, ಬಟ್ಟೆ, ತೈಲ, ಸಾಬೂನು, ಆಹಾರ ಸಾಮಗ್ರಿ, ಉಡಲು, ತೊಡಲು, ಸ್ನಾನ ಮಾಡಲು, ನೀವು ಹೇಳಿ ನಮ್ಗೆ ವಿದೇಶದ್ದು ಬೇಕಾ? ಸ್ವದೇಶಿ ಆಗಿರಬೇಕು, ನಮ್ಮ ದೇಶದಲ್ಲಿ ತಯಾರಾಗಬೇಕು. ನಮ್ಮ ದೇಶದಲ್ಲಿ ನಿರ್ಮಾಣವಾದ ವಸ್ತುಗಳನ್ನೇ ಖರೀದಿಸಿ. ನಮ್ಮ ದೇಶದಲ್ಲಿ ತಯಾರಾದ ವಸ್ತುಗಳನ್ನು ಖರೀದಿಸಿದ್ರೆ ನಮ್ಮ ಜನರಿಗೂ ಉದ್ಯೋಗ ಸಿಗುತ್ತೆ, ಪ್ರತಿಯೊಬ್ಬರ ಮನೆ ಬೆಳಗುತ್ತೆ, ಬೆಳಕು ಮೂಡುತ್ತೆ, ಅವರ ಮಕ್ಕಳ ಜೀವನ ಸುಧಾರಿಸುತ್ತದೆ. ಹಾಗಾಗಿಯೇ ಪ್ರಧಾನಮಂತ್ರಿಯವರ ಈ ವಿನಂತಿಯನ್ನ, ಅಂದ್ರೆ ನಮ್ಮಲ್ಲಿ ನಮ್ಮ ದೇಶದಲ್ಲಿ ತಯಾರಾದಂಥ ವಸ್ತುಗಳನ್ನೇ ನಾವು ಬಳಸಬೇಕು. ನಮ್ಮ ದೇಶದಲ್ಲಿ ತಯಾರಾಗದ ವಸ್ತುಗಳು ಯಾವುವು? ಈಗಂತೂ ಪ್ರತಿಯೊಂದು ವಸ್ತುವನ್ನು ನಾವು ತಯಾರಿಸ್ತೀವಿ. ಈ ಇಂಪೋರ್ಟೆಡ್ ಗಿಂಪೋರ್ಟೆಡ್ ಎಲ್ಲ ಬಿಟ್ಟು ಬಿಡಿ, ನಾವು ರೈತರು ನಮ್ಮ ದೇಶದಲ್ಲೇ ತಯಾರಾದಂತಹ ವಸ್ತುಗಳನ್ನು ಖರೀದಿಸೋಣ. ಈ ಸಂಕಲ್ಪ ಮಾಡಿ ನಾನು ಮತ್ತೊಮ್ಮೆ ಈಗ ನಿಮಗೆ ಹೃತ್ಪೂರ್ವಕವಾಗಿ ನಿಮ್ಮನ್ನ ಸ್ವಾಗತಿಸ್ತೀನಿ. ನಿಮ್ಮ ಸೇವೆ ಮಾಡುವುದು ನನ್ನ ಪಾಲಿಗೆ ಭಗವಂತನ ಪೂಜೆ. ಬಹಳ ಧನ್ಯವಾದಗಳು.
ಬಹಳ ಬಹಳ ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದಗಳು.
ನೀವು ಮಣ್ಣಿನ ಬಗ್ಗೆ ಮಾತನಾಡಿದ್ರಿ ಸಚಿವರೇ, ಮತ್ತು ಮಣ್ಣಿನ ಬಗ್ಗೆ ನಿಷ್ಠೆ ಇದೆ?
ಮಣ್ಣಿನ ಬಗ್ಗೆ ನಾನು ಕೇವಲ ಹೇಳುವುದು ಇಷ್ಟೇ. ಮಣ್ಣು ಅಂದ್ರೆ ನಮ್ಮ ತಾಯಿ, ಈ ಭೂಮಿ ನಮ್ಮ ತಾಯಿ.
ಹೌದು.
ಈ ತಾಯಿಯ ರಕ್ಷಣೆಯನ್ನು ಮಾಡಬೇಕು ನಾವು.
ಹ್ಮ್ ಹ್ಮ್
ಇದರಲ್ಲಿ ನಾವು ಅತಿಯಾಗಿ ಕೆಮಿಕಲ್ ಫರ್ಟಿಲೈಸರ್ ಎಲ್ಲ ಹಾಕಬಾರದು. ಮುಂಬರುವ ದಿನಗಳಲ್ಲಿ ಫಲವತ್ತತೆ ಇಲ್ಲದೆ ಬೆಳೆ ಬೆಳೆಯದ ಹಾಗೆ ಆಗಬಾರದು. ಹಾಗಾಗಿ ಸಂತುಲಿತ ಗೊಬ್ಬರಗಳನ್ನು ಬಳಸಿ, ಪೆಸ್ಟಿಸೈಡ್ಸ್ ಏನೋ ಬಳಸಿ, ಆದರೆ ಭೂಮಿಯ ಆರೋಗ್ಯ ಕೂಡ ಸರಿ ಇರಬೇಕು. ಪ್ರಯೋಗ ಮಾಡಿ, ಆದರೆ ಸಂತುಲಿತವಾಗಿ ಮಾಡಿ. ನಾವು ಮಣ್ಣನ್ನು ಪರೀಕ್ಷೆ ಮಾಡಿ ನಂತರ ಹಾಕಬೇಕು, ಏನು ಬೇಕು ಅಂತ. ಅಗತ್ಯ ಇಲ್ಲದಿದ್ರೂ ಯಾಕೆ ಹಾಕಬೇಕು? ರಾಮಣ್ಣ ಹಾಕ್ತಾನೆ ಅಂತ ಭೀಮಣ್ಣನು ಯಾಕೆ ಹಾಕ್ಬೇಕು? ಅಗತ್ಯ ಇಲ್ಲಾಂದ್ರೂ ಹಾಕಿದ್ರೆ ಹಣವೂ ಕೂಡ ನಷ್ಟ ಆಗತ್ತೆ, ಭೂಮಿಗೂ ಕೂಡ ಅದು ಹಾಳಾಗತ್ತೆ. ಈ ಭೂಮಿಯನ್ನು ತಾಯಿ ಅಂತ ಪರಿಗಣಿಸಿ ಭೂಮಿಯ ಆರೋಗ್ಯದ ಬಗ್ಗೆ ಕೂಡ ಯೋಚಿಸಿ.
ಹೌದೌದು.
ನಿಮಗೆ ನಮಸ್ಕಾರ, ನಿಮಗೆಲ್ರಿಗೂ ಧನ್ಯವಾದ. ರಾಮ್ ರಾಮ್.
ಇದು ನಮ್ಮ ಇಂದಿನ ಚೌಪಾಲ್.
ಕೇಳಿ.
ಸೆಲ್ಫಿ ಪಾಯಿಂಟ್ನಲ್ಲಿ ರೈತರ ಜೊತೆಗೂಡಿ ಅವರ ಮನದಲ್ಲೂ ಹೀಗೆ ಸಂತೋಷ ಮೂಡಲಿ ಎನ್ನುವ ಸಂದೇಶ ನಮ್ಮ ಚೌಪಾಲ್ನ ಉದ್ದೇಶವೂ ಇದೆ. ರೈತರ ಮುಖದಲ್ಲಿ ಸದಾ ನಗು ಇರ್ಲಿ.
ಭಾರತ ಕೇವಲ ಭಾರತಕ್ಕಾಗಿ ಉತ್ಪಾದನೆ ಮಾಡುವುದಲ್ಲ, ಭಾರತವನ್ನು ವಿಶ್ವದ ಫುಡ್ ಬಾಸ್ಕೆಟ್ ಮಾಡಬೇಕು, ಇಡೀ ಜಗತ್ತಿಗೆ ಕಳಿಸಬೇಕು, ವಿಶ್ವದ ಹೊಟ್ಟೆ ತುಂಬಿಸಬೇಕು.
ಬದಲಾಗುತ್ತಿರುವ ಭಾರತದ ಹೆಮ್ಮೆ ಕಾರ್ಯಕ್ರಮ ಕೇಳಿದಿರಿ.
ಇದುವರೆಗೆ ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ ಪ್ರಾಯೋಜಿಸಿದ ಕಾರ್ಯಕ್ರಮ ಆಧುನಿಕ ಕೃಷಿ ಚಾವಡಿ ವಿಜ್ಞಾನದಿಂದ ರೈತರವರೆಗೆ ಪ್ರಸಾರವಾಯಿತು.